ಸಮಾವೇಶೋಷಿತ ಸಮಾವೇಶ ಮಾಡ್ತಾ ಇದ್ದಾರೆ ಶೋಷಿತರ ಮಹಾ ಒಕ್ಕೂಟದಿಂದ ಮತ್ತೆ ಪ್ರಕೃತಿಪರ ಹೋರಾಟಗಾರರು ಮತ್ತೆ ಇನ್ನೆರಡು ಜಾತಿಗಳು ಸಮಾವೇಶ ಮಾಡ್ತಾ ಇದ್ದಾರೆ ನನ್ಗೂ ಕರೆದಿದ್ದಾರೆ ನಮ್ಮ ಅಧ್ಯಕ್ಷರೂ ಕಂಡಿದ್ದಾರೆ ವರದಿ ಮತ್ತು ಸದಾಶಿವ ಆಯೋಗದ ವರದಿ ಬಗ್ಗೆ ಮನವಿ ಈಗ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ವರದಿ ತಯಾರಾಗಿರಲಿಲ್ಲ ಅದಾದ್ಮೇಲೆ ಇದು ಸಮ್ಮಿಶ್ರ ಸರ್ಕಾರ ಬಂತು ಆಗ ಕುಮಾರಸ್ವಾಮಿ ತಗೊಳ್ಳಲಿಲ್ಲ ಅದನ್ನ ತಯಾರಾಗಿತ್ತು ಅದಾದ್ಮೇಲೆ ಬಿಜೆಪಿ ಕೂಡ ತಗೊಳ್ಳಲಿಲ್ಲ ಈಗ ಕೊಟ್ಟರೆ ಸರ್ ಅಟ್ಲೀಸ್ಟ್ ಅದು ಸರ್ ಇದನ್ನು ಆಯ್ತಪ್ಪ ಇನ್ನು ಕೊಟ್ಟೇ ಇಲ್ವಲ್ರಿ ವರದಿ ಏನಿದೆ ಅಂತ ಗೊತ್ತೇ ಇಲ್ವಲ್ಲಪ್ಪ ಇನ್ನು ಕೊಟ್ಟಿಲ್ಲ ವರದಿ ಕೊಟ್ಟಿಲ್ಲ ವರದಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಅದರಿಂದ ಅದು ಕೊಟ್ಟ ಮೇಲೆ ನೋಡೋಣ ಚರ್ಚೆ ಮಾಡೋಣ ಸರ್ ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಇವತ್ತಿನ ಆರ ಹೋಗ್ತಿದ್ದಾರೆ ಸರ್ ಹಳ್ಳಿಗೆ ಹೋಗ್ತಿದ್ದಾರೆ ಹನುಮ ಧ್ವಜ ಕಿತ್ತಿಯಾರ ಅಂದ್ಕೊಂಡ್ರ ಮಂಡ್ಯ ಜಿಲ್ಲೆ ಹಳ್ಳಿಗೆ ಆರ ಹೋಗ್ತಿದ್ದಾರೆ ಸರ್ ಈಗ ಹನುಮ ಧ್ವಜ ಕಿತ್ತಿದ್ದಾರೆ ಸಿದ್ದರಾಮಯ್ಯ ಸಲ್ಲಿ ರಾಮ ಇದ್ದಾರೆ ಆದ್ರೆ ಮತ್ತ ಟಿಪ್ಪು ಇದ್ದಾರೆ ಅಂದ್ಕೊಂಡು ವಾಗ್ದಾಳಿ ಮಾಡಿದ್ದಾರೆ ಸರ್ ನೋಡಪ್ಪ ಮಂಡ್ಯದ ಜಿಲ್ಲೆ ಭಾರತ ದೇಶದ ಬಾವುಟ ಸರಿ ಇಲ್ಲ ಮಾಡುವುದು ಅದ್ರ ಬದಲು ನಮ್ ದೇಶದ ಬಾವುಟ ಆಶಯ ತಮ್ಮ ಹಿರಿಯ ಇವರಿದ್ದಾರೆ ಮುಖಂಡ ಶಿವಮೊಗ್ಗದಲ್ಲಿ ಅಂತ ಹೇಳಿ ವಿಚಾರ ಮಾತಾಡ್ತೀನಿ Sir, how are you foreseeing Congress prospects in Lok Sabha elections? Foresee? Okay. We will win around 20 seats in coming Lok Sabha elections. Congress party will win around 20 seats. Sir, Now, not so, we'll we'll a small country. 28 If we ಸರ್ ಒಂದ್ ಕಡೆ ಲೋಕಸಭೆದು ಚರ್ಚೆ ಆಗ್ತಾ ಇದೆ ಬಿಸಿ ಬಿಸಿ ಇತ್ತಿದೆ ಆದ್ರೆ ಬೇರೆ ತಮ್ಮ ಇಂಡಿಯಾ ಒಕ್ಕೂಟ ಇದೆಯಲ್ಲ ಸರ್ ಈಗ ಮಮತಾ ಬ್ಯಾನರ್ಜಿ ಆಗಿರ್ಬೋದು ನಿತೀಶ್ ಅವ್ರ ಆಗಿರ್ಬೋದು ಬಿಟ್ಟು ಹೋಗ್ತಾ ಇದಾರೆ ಇಲ್ಲಿ ಬಲಪಡಿಸ್ತಾ ಇದೀರ ಅಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ ಏನಂತ ಸರ್ ಅವರು ಮಾತಾಡ್ತಾರೆ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ನಾವು ಅದ್ರಲ್ಲಿ ಅದರಲ್ಲಿ ಮಾತಾಡಕ್ಕೆ ಹೋಗಲ್ಲ ನಾವು ಅವ್ರು ಮಾತಾಡ್ತಾರೆ